ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಸ್ಪೀಡೋಮೀಟರ್, ಓಡೋಮೀಟರ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದರ ಕಂಟಿನ್ಯೂ ಪಾರ್ಟ್ ನೋಡಿ. Can you tell how far was the picnic spot from the school? ಅಂದರೆ ಪಹೇಲಿ ಏನು ಸ್ಕೂಲ್ ಪಿಕ್ನಿಕ್ ಅಂತ ಹೊರಟಿದ್ದಾರೆ. ಆ ಪಿಕ್ನಿಕ್ ಹೊರಟಾಗ ಅವಳು ಏನು ಮಾಡಿದ್ದಾಳೆ, ಲಾಸ್ಟಲ್ಲಿ ಹೇಳಿದ್ವಿ, ಪ್ರತಿ 30 ಮಿನಿಟ್ಸ್ಗೊಂದ್ಸಲ ಎಷ್ಟು ಸ್ಪೀಡಲ್ಲಿ ಹೋಗ್ತಿದೆ, every odometer of the bus after every 30 minutes till the end of the journey. ಅವಳು ಆ ರೀಡಿಂಗ್ನ ತಗೊಳ್ತಾ ಇದ್ಲು ಪ್ರತಿ 30 ಮಿನಿಟ್ಸ್ಗೊಂದ್ಸಲ. Later on she recorded the readings in the table. ಇಲ್ಲಿ ಅವಳು ನೋಟ್ ಮಾಡಿದ್ದಾಳೆ. ಹಾಗಾದರೆ can you tell how far was the picnic spot from the school? ಹೊರ ಸಂಚಾರಕ್ಕೆ ಪಿಕ್ನಿಕ್ಗೆ ಹೊರಟಿದಲ್ಲ, ಆ ಸ್ಥಳ ಶಾಲೆಯಿಂದ ಎಷ್ಟು ದೂರದಲ್ಲಿದೆ ಅಂತ ಹೇಳೋಕ್ಕಾಗತ್ತಾ ನಿಮಗೆ ಅಂತ ಕೇಳ್ತಿದ್ದಾರೆ. ಹೇಳ್ತೀರಾ? The speed of the bus. Looking at the table, Bojo asked Paheli whether she can tell how far they would have travelled till 9:45 a.m. ಬಸ್ಸಿನ ಸ್ಪೀಡ್ ಅಂದರೆ ಆ ಜವವನ್ನು ನೀವು ಆ ಕೋಷ್ಟಕ ಅಂದರೆ ಅವಳು ರೀಡಿಂಗ್ನೆಲ್ಲ ನೋಟ್ ಮಾಡಿ ಇಟ್ಟಿದ್ದಾರಲ್ಲ, ಆ ಕೋಷ್ಟಕವನ್ನು ನೋಡಿ 9:45ವರೆಗೆ ಬಸ್ ಅಂದರೆ ಬೆಳಿಗ್ಗೆ 9:45ರವರೆಗೆ ಬಸ್ಸು ಚಲಿಸಿದ ದೂರವನ್ನು ಪಹೇಲಿ ಹೇಳಬಲ್ಲೆ ಅಂತ ಬೂಜೋ ಕೇಳ್ತಿದ್ದಾನೆ. ಇದನ್ನು ನೋಡಿ, ಅಂದರೆ 9:45 ಬೆಳಗ್ಗೆ ವರೆಗೆ, ಮಾರ್ನಿಂಗ್ 8ಇಂದ 9:45ರವರೆಗೆ ಬಸ್ಸು ಎಷ್ಟು ದೂರವನ್ನು ಚಲಿಸಿದೆ ಅಂತ ಹೇಳ್ಬೋದೆ, ಅವಳು ರೀಡಿಂಗ್ನ ಮಾಡಿಟ್ಟಿದ್ದಾಳಲ್ಲ ಅದನ್ನು ನೋಡಿ ಅಂತ ಏನು ಬೂಜೋ ಕೇಳ್ತಿದ್ದಾನೆ. Paheli had no answer to this question. ಪಹೇಲಿಯ ಬಳಿ ಇದಕ್ಕೆ ಉತ್ತರ ಇಲ್ಲ. They went to their teacher. ಇಬ್ರು ಏನು ಮಾಡಿದ್ರು, ಅವ್ರ ಟೀಚರ್, ಅವರ ಶಿಕ್ಷಕರ ಬಳಿ ಹೋದ್ರು. She told them one way to solve this problem is to plot a distance time graph. ಅವ್ರ ಟೀಚರ್ ಹತ್ರ ಹೋದ್ರು, ಅವರಿಬ್ಬರಿಗೆ ಅದ್ರ ಉತ್ತರ ಗೊತ್ತಾಗ್ಲಿಲ್ಲ. ಹಾಗಾಗಿ ಅವ್ರ ಶಿಕ್ಷಕರ ಬಳಿ ಹೋಗಿದ್ದಾರೆ. ಅದಕ್ಕೆ ಅವ್ರ ಶಿಕ್ಷಕರ ಬಳಿ ಹೋದ್ರಲ್ಲ, ಈ ಸಮಸ್ಯೆಯನ್ನು ಪರಿಹರಿಸೋಕ್ಕೆ ಅವರು ಏನಂತ ಹೇಳಿದ್ರು, ದೂರಕಾಲ ಅಂದರೆ ಡಿಸ್ಟೆನ್ಸ್ ಟೈಮ್ ಗ್ರಾಫ್ ಅಂತ ಒಂದು ನಕ್ಷೆಯನ್ನು ರಚಿಸುವುದು ಇದಕ್ಕೆ ಒಂದು ಮಾರ್ಗ ಅಂತ ಹೇಳಿದ್ರು. ಅಂದರೆ ಎಷ್ಟು ದೂರ ಹೋಯಿತು, ಎಷ್ಟು ನಿಮಿಷಕ್ಕೆ ಎಷ್ಟು ದೂರ ಚಲಿಸಿದೆ ಅಂತ ತಿಳ್ಕೋಬೇಕು ಅಂದರೆ ದೂರ ಕಾಲ ನಕ್ಷೆ, ಡಿಸ್ಟೆನ್ಸ್ ಟೈಮ್ ಗ್ರಾಫ್ ಅಂತ ಒಂದು ನಕ್ಷೆ ಇದೆ, ಅದನ್ನು ಉಪಯೋಗಿಸ್ಕೊಂಡು ಅದನ್ನು ರಚಿಸಿ ನಾವು ಮಾರ್ಗವನ್ನು ಹೇಳ್ಬೋದು. Let us find out how such a graph is plotted. ಹಾಗಾದರೆ ಆ ನಕ್ಷೆಯನ್ನು ರಚಿಸುವುದು ಹೇಗೆ ಅಂತೇಳಿ ತಿಳ್ಕೊಳ್ಳೋಣ. ಯಾವುದನ್ನ ದೂರ ಕಾಲ ನಕ್ಷೆಯನ್ನು ಹೇಗೆ ರಚಿಸೋದು ಅಂತೇಳಿ ಕೇಳ್ತಿದ್ದಾರೆ. 9.5 ದೂರ ಕಾಲ ನಕ್ಷೆ ಅಂದರೆ distance time graph. Distance time graph ಅಂದರೆ ದೂರ ಕಾಲ ನಕ್ಷೆ ಅಂತೇಳಿ ಕರೀತಾರೆ. ಏನಿದು? You might have seen that newspapers, magazines etcetera. ನೀವೆಲ್ಲರೂ ಮ್ಯಾಗ್ಝೀನು, ನ್ಯೂಸ್ ಪೇಪರ್ ಇವುಗಳನ್ನ ನೋಡೇ ಇರ್ತೀರಾ. Present information in various forms of graphs to make it. ದಿನಪತ್ರಿಕೆಗಳು, ನಿಯತಕಾಲಿಕೆಗಳು ಮುಂತಾದವುಗಳ ಮಾಹಿತಿಯನ್ನು ಹೆಚ್ಚು ಆಸಕ್ತಿದಾಯಕವಾಗಿ ಮಾಡಲು ವಿವಿಧ ನಕ್ಷೆಗಳ ರೂಪದಲ್ಲಿ ನೀಡುವುದನ್ನು ನೀವೆಲ್ಲರೂ ಅದನ್ನು ನೋಡಿರ್ತೀರಾ. ಇಲ್ಲಿ ನೋಡಿ, table 9.5 odometer reading at different times of the journey. ಅಂದರೆ ಒಂದು ಪ್ರಯಾಣದ ಬೇರೆ ಬೇರೆ ಸಮಯದಲ್ಲಿ, ಅಂದರೆ ಓಡೋಮೀಟರ್ ದೂರಮಾಪಕದ ಅಳತೆಗಳನ್ನು ಅವಳು 9.5 ಮಾಡಿರೋದು. ಟೈಮ್ ಎಷ್ಟೊತ್ತಿಗೆ ಹೊರತು, odometer reading, distance from the starting point ಅಂದರೆ ಸಮಯ, ಯಾವ ಸಮಯ ಕೊಡ್ತು, ದೂರಮಾಪಕದ ಅಳತೆಗಳು ಅಂದರೆ odometer reading, distance from the starting point ಆರಂಭದ ಸ್ಥಳದಿಂದ ಚಲಿಸಿದ ದೂರ ಎಷ್ಟು. ಫಸ್ಟ್ ನೋಡಿ, 8 AMಗೆ 36,540 ಕಿಲೋಮೀಟರ್ ಹೊರಟಿರುವಂಥ ಸ್ಟಾರ್ಟಿಂಗ್ ಪಾಯಿಂಟ್. 8:30ಗೆ ಏನು 36,560 ಕಿಲೋಮೀಟರ್ ಹೋಗಿದೆ. ಅಂದರೆ 20 ಕಿಲೋಮೀಟರ್ ಆರಂಭದ ಸ್ಥಳದಿಂದ ಚಲಿಸಿರ್ತಕ್ಕಂಥ ದೂರ 20 ಕಿಲೋಮೀಟರ್ ದೂರ ಹೋಗಿದೆ. ನೆಕ್ಸ್ಟ್ 9 ಓ ಕ್ಲಾಕಿಗೆ 36,580, 36,580 ಕಿಲೋಮೀಟರ್ ಅಂದರೆ 40 ಕಿಲೋಮೀಟರ್ ದೂರ ಹೋಗಿದೆ. 9:30ಗೆ 36,600 ಕಿಲೋಮೀಟರ್ ಅಂದರೆ 60 ಕಿಲೋಮೀಟರ್ ದೂರ ಹೋಗಿದೆ. ಅದೇ ರೀತಿ 10 ಓ ಕ್ಲಾಕಿಗೆ 36,620 ಅಂತ ಅಂದರೆ 80 ಕಿಲೋಮೀಟರ್ ದೂರವನ್ನು ತಲುಪಿದ್ದಾರೆ. ಅದನ್ನು ಗ್ರಾಫಲ್ಲಿ ಹೇಗೆ ಅಂತೇಳಿ, ಈಗ ಗ್ರಾಫ್ ಅಂದರೆ ಇದು 0, ಇದನ್ನು ಎಕ್ಸ್ ಆಕ್ಸಿಸ್ ಅಂತಾರೆ, ಇದನ್ನು ವೈ ಆಕ್ಸಿಸ್, ಈ ಥರನೂ ಮ್ಯಾಥ್ಸಲ್ಲಿ ತೊಗೊಳ್ತಾರೆ. ಇಲ್ಲಿ ನಾವು ಹಾಗೆ ತೊಗೊಳ್ಬೋದು, ಇಲ್ಲ ಅಂದರೂ ಪ್ಲೈನಾಗಿ ತೊಗೋಬೋದು. ಇಲ್ಲಿ 0 ಇಂದ 1 2 3 4 5 5 6 ಟಿಲ್ 10ವರೆಗೆ ಹಾಕ್ಕೊಂಡಿದ್ದಾರೆ. ಇಲ್ಲೂ ಹಾಗೆ 1 1 ಸೆಂಟಿಮೀಟರ್ನ ಬಿಟ್ಟು 1 to 10ವರೆಗೆ ಹಾಕ್ಕೊಳ್ಬೋದು. ಈಗ ಏನು ಮಾಡ್ಬೇಕು ನಾವು, ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟಿಂದ ಎಷ್ಟು 0 0 ಕಿಲೋಮೀಟರ್ 0 0ಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎಷ್ಟು 20 ಕಿಲೋಮೀಟರ್ ಹೋಗಿದೆ, ಅದಕ್ಕೆ ಏನು ಇಲ್ಲಿ 5 ಅಂದರೆ 8:30ಗೆ ಇಲ್ಲಿ ನೋಡಿ, a bar graph showing runs scored by a team in each over. Sorry, ಇದು ಇದ್ರದಲ್ಲ ಗ್ರಾಫು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಇದೆ ಅದು. ಬೈ it interesting ಅಂದರೆ ನ್ಯೂಸ್ ಪೇಪರ್ಸ್ಗಳಲ್ಲಿ ಅದನ್ನೆಲ್ಲ ನೋಡಿರ್ತೀರ ನೀವು. The type of graph shown in figure 9.8 is known as a bar graph. ಈ ರೀತಿ ಗ್ರಾಫ್ ದಿನಪತ್ರಿಕೆಗಳಲ್ಲಿ, ನ್ಯೂಸ್ ಪೇಪರ್ಸಲ್ಲಿ, ಮ್ಯಾಗಝಿನ್ಸ್ಗಳಲ್ಲಿ ಇರ್ತಕ್ಕಂಥ ಗ್ರಾಫ್ದು ಒಂದು ನಕ್ಷೆಯನ್ನು 9.8 ಈ ಒಂದು ಫಿಗರ್ನಲ್ಲಿ ಕೊಡಲಾಗಿದೆ. 9.8 ನಕ್ಷೆಯನ್ನು ಬಾರ್ ಗ್ರಾಫ್ ಅಂತ ಕರೀತಾರೆ, ಅಂದರೆ ಕಂಬ ನಕ್ಷೆ ಅಂತೇಳಿ ಇದನ್ನು ಕರೀತಾರೆ. ಅದನ್ನೇ ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರಲ್ಲ, ಈ ರೀತಿ ಕಂಬದ ರೀತಿನೇ ಇದು ಹಾಕಿದ್ದಾರೆ ನೋಡಿ. ಇದನ್ನು ಕಂಬ ನಕ್ಷೆ, ಬಾರ್ ಗ್ರಾಫ್ ಅಂತ ಹೇಳಿ ಕರೀತಾರೆ. Another type of graphical representation is a pie chart, figure 9.9. ಇನ್ನು ಬೇರೆ ರೀತಿಯಾದಂತಹ ನಕ್ಷೆಗಳಿದೆ, ಅದನ್ನು ಪೈ ನಕ್ಷೆ ಅಂತ ಹೇಳಿ ಕರೀತಾರೆ. ಅದನ್ನ ಚಿತ್ರ ನೋಡಿ, ಪೈ ನಕ್ಷೆ, ಇದನ್ನ ಪೈ ಚಾರ್ಟ್ ಅಂತ ಹೇಳಿ ಕರೀತಾರೆ. Pie chart showing composition of air, ಅದನ್ನು ಸಹ ಕೊಟ್ಟಿದ್ದಾರೆ. The graph shown in figure 9.10 is an example of line graph. ಅದೇ ರೀತಿ ಲೈನ್ ಗ್ರಾಫ್, ಗ್ರಾಫ್ ಹಾಳೆಯಲ್ಲಿ ಚಿತ್ರ, ಸೊ 9.11 ಕೊಟ್ಟಿರ್ತಕ್ಕಂಥದ್ದು ಇದು ಗ್ರಾಫ್ ಹಾಳೆಯಲ್ಲಿ ಬರೀತಕ್ಕಂತಹ ಒಂದು ಚಿತ್ರ. ಗ್ರಾಫ್ ನಕ್ಷೆಯನ್ನು ಸಹ ಕೊಡಲಾಗಿದೆ. ಆ ಎರಡು ರೇಖೆಗಳ ಪರಸ್ಪರ ಲಂಬವಾಗಿರುವಂತೆ ಎಳೀಬೇಕು ಯಾವ ರೀತಿ ಅಂತ. The distance time graph is a line graph. Let us learn to make such a graph. ಹಾಗಾದರೆ ಈಗ ನಾವು ದೂರ ಕಾಲ ನಕ್ಷೆಯನ್ನ ಮಾಡೋದು ಲೈನ್ ಗ್ರಾಫಲ್ಲಿ. ಈ ರೀತಿ ಬಾರ್ ಗ್ರಾಫ್ ಅಂತ ಇದೆ, ಪೈ ಚಾರ್ಟ್ ಅಂತ ಇದೆ, ಅದೇ ರೀತಿ ಲೈನ್ ಗ್ರಾಫ್ ಅಂತಲೂ ಇದೆ. ಇದು ಲೈನ್ ಗ್ರಾಫ್, ಇದು a line graph showing a change in weight of a man with age. ಇದು ಲೈನ್ ಗ್ರಾಫ್. ಇದು ಪೇಪರಲ್ಲಿ ಬರೀತಕ್ಕಂಥ ಗ್ರಾಫ್. ಈ ರೀತಿ ಎಷ್ಟೊಂದು ವಿಧದ ಗ್ರಾಫ್ಗಳಿದೆ. ಆದರೆ ನಾವು ಡಿಸ್ಟೆನ್ಸ್ ಟೈಮ್, ದೂರ ನಕ್ಷೆಯನ್ನು ನಾವು ಕಂಡುಹಿಡಿಬೇಕು ಅಂತ ಅಂದರೆ ಅದಕ್ಕೆ ಬಳಸ್ತಕ್ಕಂಥ ನಕ್ಷೆ ಯಾವುದು? ದೂರಕಾಲ ನಕ್ಷೆಯ ಒಂದು ರೇಖಾಚಿತ್ರ ನಕ್ಷೆಯನ್ನು ರಚಿಸಲು ನಾವೀಗ ಬಳಸೋದು ಲೈನ್ ಗ್ರಾಫ್. ರೇಖಾ ನಕ್ಷೆಗೆ ಲೈನ್ ಗ್ರಾಫನ್ನ ಬಳಸೋಣ. ನೋಡಿ, distance time graph is a line graph. Let us learn make such a graph. ಈಗ ಅದ್ರ ಬಗ್ಗೆ ನಾವು ಕಲ್ತ್ಕೊಳ್ಳೋಣ ಹೇಗೆ ರಚಿಸೋದು ಅಂತೇಳಿ. See, ಇಲ್ಲಿ ಪೈ ಚಾರ್ಟಲ್ಲಿ ಅದರ್ ಗ್ಯಾಸಸ್ ಎಷ್ಟಿದೆ, ಆಕ್ಸಿಜನ್ ಪ್ರಮಾಣ ಎಷ್ಟಿದೆ, ನೈಟ್ರೋಜನ್ ಈ ರೀತಿ ರಚಿಸೋದು. See, take a sheet of graph paper. ಒಂದು ಗ್ರಾಫ್ ಹಾಳೆಯನ್ನು ತೆಗೆದುಕೊಳ್ಳಿ. ಇಲ್ಲಿ ಚಿತ್ರದಲ್ಲಿ ಇದೆಯಲ್ಲ, ಈ ಥರ ಗ್ರಾಫ್ ಶೀಟ್ ಅಂತಲೇ ಸಿಗುತ್ತೆ, ಗ್ರಾಫ್ ಪೇಪರ್ ಅಂತ. ಈ ಥರ ಒಂದು ಶೀಟನ್ನು ತೆಗೆದುಕೊಳ್ಳಿ. Draw two lines perpendicular to each other on it. ಅದಕ್ಕೆ ಏನು ಮಾಡಿ, ಆ ಚಿತ್ರದಲ್ಲಿ ತೋರಿಸಿರೋ ಥರ ಎರಡು ರೇಖೆಗಳನ್ನು ಪರಸ್ಪರ ಲಂಬವಾಗಿರುವಂತೆ ಎಳೀರಿ. ಎರಡು ರೇಖೆಗಳನ್ನೇನು ಪರಸ್ಪರ ಲಂಬವಾಗಿರುವಂತೆ ಎಳಿಬೇಕು. ಇಲ್ಲಿ ಕೊಟ್ಟಿದ್ದಾರಲ್ಲ, ಇಲ್ಲೊಂದು ಹಾಕಿದ್ದಾರೆ ನೋಡಿ, ಆ್ಯಂಡ್ ಇಲ್ಲೊಂದು ಹಾಕಿದ್ದಾರೆ ಲೈನ್, ಸ್ಟ್ರೇಟ್ ಲೈನನ್ನು ಎಳಿಬೇಕು. As shown in figure 9.1, mark the horizontal line as OXX. It is known as the x-axis. Mark ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ ಸ್ಟ್ರೇಟ್ ಲೈನ್, ಇದರ ಮಾರ್ಕ್ ಮಾಡಿ ಹಾರಿಜಾಂಟಲ್ ಆಗಿ ಅಡ್ಡವಾಗಿ ಎಳೆದ ಈ ರೇಖೆಯನ್ನು OXX, ಇಲ್ಲಿದೆಯಲ್ಲ XOX, XOX ಎಂದು ಗುರುತಿಸಿ ಇದನ್ನು x Axis ಎಂದು ಕರೆಯಲಾಗುತ್ತದೆ. ಅದೇ ರೀತಿ similarly mark the vertical line YOY. It is called the Y axis. ಅದೇ ರೀತಿ ವರ್ಟಿಕಲ್ ಉದ್ದವಾಗಿ ಲಂಬವಾಗಿ ಎಳೆದಂತಹ ಒಂದು ಲೈನ್ ಗೆರೆ, ಇದನ್ನು ನಾವು YOY ಎಂದು ಕರೆಯಲಾಗುತ್ತದೆ. ಇದನ್ನು Y Axis ಎಂದು ಕರೆಯಲಾಗುತ್ತದೆ. The point of intersections of XOX and YOY is known as the origin O. ಈ YOY XOX ಅಂದರೆ ಇಲ್ಲಿ ಪಾಯಿಂಟ್ ಇಂಟರ್ಸೆಕ್ಟ್ ಆಗುತ್ತಲ್ಲ, ಇವೆರಡು ಎರಡೂ ರೇಖೆಗಳು ಸಂಧಿಸುವ ಸ್ಥಳವನ್ನು O ಎಂದು, ಇಲ್ಲಿ O ಅಂತಿದೆಯಲ್ಲ, O ಎಂದು ಕರೆಯಲಾಗುತ್ತದೆ. ಇದನ್ನು ಮೂಲ ಬಿಂದು ಆರಿಜಿನ್ O ಅಂತ ಹೇಳಿ ಕರೀತಾರೆ. The two quantities between which the graph is drawn are shown along these two axes. ನಕ್ಷೆಯ ಈ ಎರಡು ಅಕ್ಷಗಳು ನಾವು ಪ್ರತಿನಿಧಿಸುವ ಎರಡು ಪರಿಮಾಣಗಳನ್ನು ಎಷ್ಟು ಪ್ರಮಾಣದಲ್ಲಿದೆ ಅಂತೇಳಿ ಇದು ಸೂಚಿಸುತ್ತೆ. ಹಾಗೆ we show the positive values on the x axis along OX. ಏನು ಎಕ್ಸ್ ಅಕ್ಷದಲ್ಲಿ OX ಮತ್ತು ವೈ ಅಕ್ಷದಲ್ಲಿ OY ಪರಿಮಾಣ ಧನಾತ್ಮಕ ಮೌಲ್ಯಗಳನ್ನು, ಪಾಸಿಟಿವ್ XOX ಇದೆಯಲ್ಲ, ಇದು ಪಾಸಿಟಿವ್ ಧನಾತ್ಮಕ ಮೌಲ್ಯಗಳನ್ನು ಸೂಚಿಸುತ್ತೆ. ಅದೇ ರೀತಿ similarly a positive values on the Y axis are shown along OY. ಅದೇ ರೀತಿ OY ಸಹ, OY ಮತ್ತು OX ಎರಡೂ ಸಹ ಏನು ಪರಿಮಾಣಗಳ ಧನಾತ್ಮಕ ಮೌಲ್ಯಗಳನ್ನು ಪ್ರತಿನಿಧಿಸುತ್ತೆ. In this chapter we shall consider only the positive values of quantities.
quantities. Therefore, we shall use only the shaded part of the graph shown in figure 9.1. ಈ ಅಧ್ಯಾಯದಲ್ಲೇನು ಪರಿಮಾಣಗಳ ಒಂದು ಧನಾತ್ಮಕ ಮೌಲ್ಯಗಳನ್ನ, ಪಾಸಿಟಿವ್ ಇದನ್ನ ಮೌಲ್ಯಗಳನ್ನ ಮಾತ್ರ ಪರಿಗಣಿಸಲಾಗಿದೆ. ಆದ್ದರಿಂದ ಈ ಚಿತ್ರದಲ್ಲಿ so we shall use only a shaded part of the graph shown figure 9.1. ಹಾಗಾಗಿ ಆ ನಕ್ಷೆಯಲ್ಲೇನು 9.11 ಆ ನಕ್ಷೆಯಲ್ಲಿ ತೋರಿಸಿರುವಂತಹ ಮಸುಕಾದ ಭಾಗ, ಶೇಡೆಡ್ ಪಾರ್ಟನ್ನು ಮಾತ್ರ ನಾವು ಬಳಸ್ತೇವೆ. ಇಲ್ಲಿ ಯಾವುದು ಶೇಡೆಡ್ ಇಷ್ಟಿದೆ, ಶೇಡೆಡ್ ಪಾರ್ಟ್ ಇಷ್ಟು, ಇದನ್ನು ಮಾತ್ರ ನಾವು ಬಳಸುತ್ತೇವೆ, ಶೇಡೆಡ್ ಪಾರ್ಟನ್ನು ಮಾತ್ರ. Boojho and Paheli found out the distance travelled by a car and the time taken by it to cover the distance. ಒಂದು ಕಾರು ಚಲಿಸಿದ ದೂರ ಮತ್ತು ಅದಕ್ಕೆ ತೆಗೆದುಕೊಂಡ ಕಾಲವನ್ನು 9.6ರಲ್ಲಿ ಇರುವಂತೆ ಬೋಜೋ ಮತ್ತು ಪಹೇಲಿ ಕಂಡುಕೊಳ್ತಾರೆ. 9.6 ಚಿತ್ರದಲ್ಲಿ ಏನಿದೆ ಆ ಚಿತ್ರದಲ್ಲಿ ಇರುವಂತೆ ಇವರು ಏನು ಹೇಗೆ ಅಂತೇಳಿ ತಿಳ್ಕೊಳ್ತಾರೆ. ತೋರಿಸಿರುವಂತೆ ಅದರ ಚಲಿಸಿದ ದೂರವನ್ನು ಕಂಡುಕೊಳ್ಳುತ್ತಾರೆ. ಇಲ್ಲಿ ನೋಡಿ, 9.6 ಅಂದರೆ ಇಲ್ಲಿ ಟೇಬಲ್ ಇದೆ. Table the motion of a car. ಈ ಒಂದು ಕಾರ್ ಇಲ್ಲಿ ಹೇಗೆ ಕೊಟ್ಟಿದೆ, ಟೈಮ್ ಮಿನಿಟ್ಸ್ಗೆ, ಡಿಸ್ಟೆನ್ಸ್ ಕಿಲೋಮೀಟರಲ್ಲಿ 0 0 ಇನ್ನು ಸ್ಟಾರ್ಟಿಂಗ್ ಅಲ್ಲಿ 0ನಲ್ಲಿರುತ್ತೆ. ನೆಕ್ಸ್ಟು ಒಂದು ಟೈಮ್ ಅಂದರೆ ಒಂದು ನಿಮಿಷಕ್ಕೆ ಎಷ್ಟು ದೂರ ಹೋಗಿದೆ, ಡಿಸ್ಟೆನ್ಸ್ 1 ಕಿಲೋಮೀಟರ್ ಹೋಗಿದೆ. 2 ಮಿನಿಟ್ಸ್ಗೆ 2 ಕಿಲೋಮೀಟರ್ ಹೋಗಿದೆ, 3 ಮಿನಿಟ್ಸ್ಗೆ 3 ಕಿಲೋಮೀಟರ್ ಹೋಗಿದೆ, 4 ಮಿನಿಟ್ಸ್ಗೆ 4 ಕಿಲೋಮೀಟರ್ ಹೋಗಿದೆ, 5 ಮಿನಿಟ್ಸ್ಗೆ 5 ಕಿಲೋಮೀಟರ್. ಈ ರೀತಿ ಬೋಜೋ ಮತ್ತು Paheli find out the distance travel by a car and the time taken by its over cover that distance. ಅವರಿಬ್ರು ಏನು, ಪಹೇಲಿ ಮತ್ತು ಬೋಜ ಇಬ್ಬರು ಒಂದು ಕಾರ್ ಚಲಿಸಿದ ದೂರವನ್ನು ಈ ಕೋಷ್ಟಕದಲ್ಲಿ ಈಗ ಟೇಬಲಲ್ಲಿ ನೋಡಿದ್ವಲ್ಲ, ಈ ರೀತಿ ಅವರು ಅರ್ಥ ಮಾಡ್ಕೊ. ಅಂದರೆ ಒಂದು ನಿಮಿಷಕ್ಕೆ 1 ಕಿಲೋಮೀಟರ್ ದೂರ ಚಲಿಸ್ತಿದೆ ಒಂದು ಕಾರು ಅಂದರೆ 2 ಮಿನಿಟ್ಸ್ಗೆ 2 ಕಿಲೋಮೀಟರ್, 3 ಮಿನಿಟ್ಸ್ಗೆ 3, 4ಗೆ 4, 5ಗೆ 5 ಅಂತೇಳಿ ಅವರು ಅರ್ಥ ಮಾಡ್ಕೊಳ್ತಿದ್ದಾರೆ. You can make the graph by following the steps given below. ನೀವು ಸಹ ಈ ಕೆಲವೊಂದು ಹಂತಗಳನ್ನು ಅನುಸರಿಸಿ ಯಾವ ರೀತಿ ನಕ್ಷೆ ರಚಿಸ್ಬೋದು ಅನ್ನೋದನ್ನು ನೀವು ಸಹ ಈ ಒಂದು ಸ್ಟೆಪ್ನ ಫಾಲೋ ಮಾಡ್ಕೊಂಡು ಕೆಳಗಡೆ ಇಲ್ಲೊಂದು ಕೆಲವೊಂದು ಸ್ಟೆಪ್ಸ್ಗಳನ್ನ ಕೊಟ್ಟಿದ್ದಾರೆ, ಇದ್ರ ಮೂಲಕ ನೀವು ಸಹ ನಕ್ಷೆಯನ್ನು ರಚಿಸ್ಬೋದು ಅಂತೇಳಿ ಹೇಳ್ತಿದ್ದಾರೆ. ಅರ್ಥ ಆಯ್ತಾ? ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು how to Make the graph by the following steps. ಹೇಗೆ ಈ ಸ್ಟೆಪ್ಸ್ನ ಫಾಲೋ ಮಾಡಿಕೊಂಡು ನಕ್ಷೆಯನ್ನು ರಚಿಸೋದು ಅಂತೇಳಿ ನಾವು ನೋಡೋಣ. ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಅವರ ಇಂಗ್ಲೀಷ್ ಮೀಡಿಯಮಲ್ಲಿ, ಕನ್ನಡ ಮೀಡಿಯಮಲ್ಲಿ ಅವರೆಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Because search ಮಾಡೋ ಅವಶ್ಯಕತೆ ಇಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡೆ. ಬಟ್ 2-3 ಟೈಮ್ ಆಡಿಯೋನ ಕೇಳಿ, because ನಮ್ಮ ಕನ್ನಡದಲ್ಲಿ ಕೇಳಿದ್ರೆ ನಮಗೆ ಈಸಿಯಾಗಿ ಸೈನ್ಸ್ ಅರ್ಥ ಆಗಿಬಿಟ್ರೆ ಟಫ್ ಅನಿಸಲ್ಲ, ಸುಲಭವಾಗಿ ನಾವು ಆನ್ಸರ್ ಮಾಡ್ತಾ ಹೋಗ್ಬೋದು, ಅರ್ಥನೂ ಆಗುತ್ತೆ. ಹಾಗಾಗಿ ಓಕೆ my dear student, ಇವತ್ತು ಹೋಮ್ವರ್ಕ್ ಕ್ವಶನ್ಸ್ನ ತೊಗೊಳ್ಳಿ. ಆಲ್ಮೋಸ್ಟ್ ಗ್ರಾಫ್ದೇ ಇದೆ ಇವತ್ತು ಹೋಮ್ವರ್ಕ್ದೆಲ್ಲ. Distance time graph. How to measure distance time, sorry, how to measure the speed of car. Speed of ಒಂದು ಕಾರ್ ಚಲಿಸುತ್ತಿರುವ ಒಂದು ದೂರವನ್ನು ಹೇಗೆ ಕಂಡುಹಿಡಿಯೋದು? ಡಿಸ್ಟೆನ್ಸ್ ಟೈಮ್ ಗ್ರಾಫ್ ಮೂಲಕ ಕಂಡುಹಿಡಿಬೋದು. And draw a bar graph diagram. Bar graph diagram, ಇದನ್ನು ಡಯಾಗ್ರಾಮ್ನ ಸುಮ್ಮನೆ ಬರೀರಿ ಒಂದ್ಸಲ, ನಿಮ್ಗೆ ಗೊತ್ತಾಗುತ್ತೆ ಗ್ರಾಫ್ ಯಾವ್ಯಾವ ಥರ ಇದೆ ಅಂತ. And draw a pie chart composition of air, ಇದನ್ನು ಸಹ ಡ್ರಾ ಮಾಡಿ. ಆ್ಯಂಡ್ ಇದನ್ನು ಸಹ 9.1 X axis and Y axis graph paper ಇರೋದನ್ನು ಇದನ್ನು ಡ್ರಾ ಮಾಡಿ. And a line graph showing change in weight of a man, draw a line graph. ಈ ಒಂದು ಲೈನ್ ಗ್ರಾಫನ್ನು ಸಹ ಬರೀರಿ. ನೋಡಿ, pie chart showing composition of air. Composition of air ಇಲ್ಲಿ ಈ ಥರ ಕೊಟ್ಟಿದ್ದಾರೆ. ಬಟ್ ಇವರು ಲೈನ್ ಗ್ರಾಫಲ್ಲಿ ನೋಡಿ ಇಲ್ಲಿ ಹೇಗೆ ಹೇಗೆ ಹೋಗುತ್ತೆ ಅಲ್ಲಿ ಪಾಯಿಂಟ್ ಮೂಲಕ ಇಲ್ಲಿ ಇದನ್ನು ನಿಮಗೆ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಗೊತ್ತಾಗುತ್ತೆ ಹೇಗೆ ಗ್ರಾಫ್ನ, ಪೈ ಚಾರ್ಟ್ನ, ಲೈನ್ ಗ್ರಾಫ್ನ ಹೇಗೆ ಬರಿಬೇಕು ಅಂತ. ಬಟ್ ಇಲ್ಲಿ ಸುಮ್ಮನೆ ಎಕ್ಸಾಂಪಲ್ ಆಗಿ ಕೊಟ್ಟಿದ್ದಾರೆ. So which graph is used to find the distance time of speed of object? ಯಾವ ಗ್ರಾಫ್ನ ಬಳಸ್ತೀವಿ ನಾವು ಡಿಸ್ಟೆನ್ಸ್ ಟೈಮನ್ನು ನೋಡೋದಕ್ಕೆ ಅಂತ ಅದನ್ನು ಇಲ್ಲೇ ಕೊಟ್ಟಿದ್ದಾರೆ ನಿಮಗೆ. ಡಿಸ್ಟೆನ್ಸ್ ಟೈಮನ್ನು ನೋಡೋದಕ್ಕೆ ಯಾವ ಗ್ರಾಫ್ನ ಬಳಸ್ತೀವಿ? Distance time graph is a line graph ಅಲ್ವಾ? ಇಲ್ಲೇ ಆನ್ಸರ್ ಸಿಗುತ್ತೆ, line graph. What is X axis and what is Y axis? X axis ಅಂದ್ರೇನು, ವೈ ಆಕ್ಸಿಸ್ ಅಂದ್ರೇನು? What is the origin O? Define origin O. Origin O ಅಂದರೆ ಏನು? And draw the motion of a car shown Distance traveled by a car in the time taken by cover that distance table. ಈ ಟೇಬಲ್ನ ಬರೀರಿ, ಎಷ್ಟು ಟೈಮಿಗೆ ಎಷ್ಟು ಕಿಲೋಮೀಟರ್ ಹೋಯಿತು ಅಂತ ಇದೊಂದು ಟೇಬಲ್ನ ಬರೀರಿ. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಆದಷ್ಟು ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಪ್ಲೇ ಲಿಸ್ಟ್ನ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ನೋಟ್ ಸಿಗುತ್ತೆ. ಆ್ಯಂಡ್ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಹಾಕ್ತೀನಿ. ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ objective type question answer, line to line question and answers ಮಾಡಿರೋದು ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ ಇನ್ನೊಂದು ಚಾನಲ್ ಇದೆ, ಅಲ್ಲಿಗೆ ಹೋಗಿ ಓಪನ್ ಮಾಡಿ ಅದನ್ನು ಸಹ ನೋಡಿ, ನಿಮ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಟೆಕ್ಸ್ಟ್ ಬುಕ್ ಇನ್ಸೈಡಿಂದ ತುಂಬ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಮಾಡಿದೆ. ಓಕೆನಾ? Okay my dear student, thank you.